ಕೆಲವು ದಿನಗಳ ನಂತರ.
ಏನು ಮೇಡಮರು, ಏನು ಹತ್ತಿಂದ ತಿಂದು ತಿಂದ ತಿಂದು ವಾಕಿಂಗ್ ಮಾಡ್ತಾಯಿದ್ದೀರಿ?
ಕುಂತು ಕುಂತು ಬೇಜಾರಾದಂಗೆ ಆಗತ್ತೆ, ಬನ್ನಿ. ಇನ್ನೇನು ಮಾಡನೆ, ಹೊಲ್ತ ಕರ್ಕೊಂಡೋಗಿ ಏನಾರು ಕರ್ಕೊ ಹೋಯ್ಕಿಲ್ಲ.
ಆರಾಮಾಗಿ ರೆಸ್ಟ್ ಮಾಡಮಿ, ನಿನಗೇನು ಆರಾಮಾಗಿರು.
ಹೋಗಿ ಮರೆಯ, ಕುಂತಿ ಕುಂತಿ ನನಗಂತೂ ಸಾಕಾದಂಗೆ ಆಗ್ಬಿಟ್ಟದೆ.
ಏನು ಎಲ್ಗೋದ್ರು ನಿನ್ನ ಮಗನೂ ಏನು ಸೊಸವೆ?
ಎಲ್ಲೋ ಓಟ್ ಬರ್ತೀವಿ ಅನ್ಕ ಹೋದ್ರಪ್ಪ.
ಓಟ್ ಬರಲಿ ಸುಮ್ಕಿರು. ಪಾಪ ಬೆಣ್ಣು ಎಲ್ಲೂ ಹೋಗಿಲ್ಲ, ಹೆಂಗೋ ನಮ್ಮ ಅತ್ತೆ ಹುಷಾರಲ್ಲಿ ಹುಷಾರಲ್ಲಿ ಅನ್ಕೊಂಡು ಪಾಪ ನಿನ್ನೆ ಕಾಯ್ಕೊಂಡು ಕೂತದೆ. ಓಟ್ ಬರಲಿ ಸುಮ್ಕಿರು.
ಅದಕ್ಕೆ ಓಲಿ ಅಂದ್ಬಿಟ್ಟು ನಾನು ಸುಮ್ಮನೆ ಅದೇ.
ಅಡುಗೆ
ಮಾತಾಡೆ ಮಾತಾಡೆ ಅಡುಗೆ ಮಾಡ್ಬಿಟ್ಟು ಹೋದ್ಲು. ಈ ಕೊಡೋಣ ಊಟವೇ?
ಉಣ್ತೀನಿ ಸುಮ್ಕಿರು. ಹೆಂಗೋ ಸರಿ ಐತೆ ಈಗ, ಸುಮಾರಾಗಿ ನಡಿಬೋದಾ?
ಓ ನಡಿಬೋದು, ಏನಿಲ್ಲ. ಹೆಂಗೋ ಸದ್ಯಕ್ಕೆ ಹುಷಾರ ಆದ್ನಲ್ಲ, ನನಗೆ ಅದೇ ಸಮಾಧಾನ ಆಯ್ತು ಕಣ್ರಿ. ಏನು ಎಂತ ಅನ್ಕೊಂಡು ಅದು ಬೇರೆ ಸೀದಾಗಿತ್ತಿಲ್ಲ
ಅನ್ಕೊಂಡು ಜಾಸ್ತಿ ಓಡಾಡ್ಬೇಡ, ಅದು ಯಾಕೆ ಬೇಕು ಆಚಾರ, ಕೂತ್ಕೊಂತ ಒಂದ್ಗಳಿಗೆ. ಅಪ್ಪ ಅಮ್ಮ.
ಯಾರು?
ಅಮ್ಮ ನಾನಮ್ಮ.
ಏನ್ಲ ಏನು ನಾಚಿಕೆ ಮಾನ ಮರ್ವದಿ ಏನು ಇಲ್ಲ ನಿನಗೆ? ಯಾಕೆ ಬಂದೆ ನಮ್ಮ ಮನೆ ಒಳಗೆ? ಯಾಕ್ಲ ಬಂದೆ? ಲೋಪ ನನ್ನ ಮಗನೇ, ಕಿತ್ತೋದ ನನ್ನ ಮಗನೇ, ಮಾನ ಮರ್ವದಿ ತೆಗೆದ್ಬಿಟ್ಟು ಹೋದವ್ ನೀನು. ಈಗ ಯಾಕೆ ಬಂದಿದ್ದಿ? ಏನು ಉಳ್ಸಿದ್ದಿ ಅನ್ಕ ಬಂದಿದ್ದಿಲ್ಲ ನೀನು? ನಾಚಿಕೆ ನಿನಗೆ? ನಾಚಿಕೆ ಹಾಕಿಲ್ವಾ?
ಅಮ್ಮ ನನ್ನ ಸಂಸ್ಬಿಡಿ ಅಮ್ಮ, ಅಪ್ಪ ನನ್ನ ಸಂಸ್ಬಿಡಿಯಪ್ಪ. ನಾನು ಮಾಡಿದ ತಪ್ಪಿಗೆ ಸರಿಯಾಗಿ ಶಿಕ್ಷೆ ಅನುಭವಿಸ್ದೆ. ನೀವು ತೋರಿಸಿದ ಹುಡುಗಿ ಮದುವೆ ಆಗಿದ್ರೆ ಇವತ್ತು ನನ್ನ ಜೀವನ ಈ ಥರ ಇರ್ತಿರ್ಲಿಲ್ಲ. ತುಂಬ ನರಕ ಆಗೋಗಿದೆ ನನಗೆ. ಏನ್ಲ ಏನಾಗಿರೋದು ನಿನ್ನ ರೋಗ? ಏನು ರೋಗ ಬಂದಿರೋದು? ಅಪ್ಪ ಅಮ್ಮ, ನನ್ನ ಹತ್ರ ಇದ್ದಿದ್ದ ಚಿನ್ನ ಒಡವೆ ದುಡ್ಡು ಎಲ್ಲ ಹೊತ್ಕೊಂಡು ನನ್ನ ಹೆಂಡತಿ ದೇಶ ಬಿಟ್ಟು ಹೊಟ್ಟೋದ್ಲು.
ಸರಿಯಾಗಿ ಮಾಡಾಳ ನಿನಗೆ, ಸರಿಯಾಗಿ ಮಾಡಾಳಕ್ಕದ್ಬಿಡ್ಲ. ಅಲ್ಲ ಲೋಪ ನನ್ನ ಮಗನೇ, ನಮ್ಮ ಮಾನ ಮರ್ವದಿ ಕಳೆದು ನಮ್ಮ ನ- ಸಹಾಯ ಪರಿಸ್ಥಿತಿ ತಂದಿದ್ದಲ್ಲ, ಈಗ ಬರ್ತಾಯ್ತಾ? ಇಷ್ಟೇ ನೀನು ಇಷ್ಟಕ್ಕೆ ಮುಗ್ದೋಯ್ತು ಅನ್ಕೋಬೇಡ, ಇನ್ನೂ ಅನ್ಬೋಸ್ತೀಯ ನೋಡುವೆ ಸುಮ್ಮನಿರು.
ಅಮ್ಮ ನಿಜವಾಗ್ಲೂ ಇವಾಗ ತುಂಬ ನೋವು ಅನುಭವಿಸಿದ್ದೀನಿ. ದಯವಿಟ್ಟು ಅಮ್ಮ, ದಯವಿಟ್ಟು ನಿಮ್ಮ ಕಾಲು ಕಟ್ಕೊತೀನಿ, ಇವಾಗ ಏನು ಮಾತಾಡಬೇಡಿ ನನಗೆ. ಇಲ್ಲ ಏನು ಮಾತಾಡಬೇಡ ಅಂದ್ರೆ ಹೆಂಗ್ಲ? ಎಲ್ಲ ಎಲ್ಗೋದ್ಲಲ್ಲ, ಹೆಂಗೋದ್ಲು? ಅಪ್ಪ ನಾನು ತುಂಬ ನಂಬಿದೆ ಅಪ್ಪ ಅವಳನ್ನ, ಆದರೆ ನನಗೆ ತುಂಬ ಮೋಸ ಮಾಡಿಬಿಟ್ಲು. ನಾನು ಬಿಟ್ಬಿಟ್ಟು ಯಾರನ್ನೋ ಕರ್ಕೊಂಡು ಓಡೋಗ್ಬಿಟ್ಲು ಅಪ್ಪ. ಫಾರಿನ್ ಹೋಗಿದ್ದಾಳೆ ಅವಳು, ಎಲ್ಲ ಅವಳೆ ಅಂತಲೂ ಗೊತ್ತಿಲ್ಲ. ನಾನು ಹುಡ್ಕೋಕ್ಕೆ ಭಾಳ ಪ್ರಯತ್ನ ಪಟ್ಟೆ, ಆದರೆ ಎಲ್ಲೂ ಸಿಗಲಿಲ್ಲ. ಅವಳಿಗೆ ನನ್ನ ಕಂಡ್ರೆ ಇಷ್ಟ ಇಲ್ವಂತೆ, ಅದಕ್ಕೆ ಬಿಟ್ಬಿಟ್ಟು ಹೋಗಿದ್ದಾಳೆ. ಹೋಗೋದು ಹೋದ್ಲು, ನನ್ನ ಚಿನ್ನ ಒಡವೆ ದುಡ್ಡು ಎಲ್ಲ ಕಿತ್ಕೊ ಹೋದ್ಲು, ಎಲ್ಲ ಕಿತ್ಕೊ ಹೋದ್ಲಪ್ಪ. ನನ್ನ ಬೀದಿ ತಂದು ನಿಲ್ಲಿಸ್ಬಿಟ್ಟು ಹೋದ್ಲು.
ಮಾಡೋದು ಮಾಡ್ತವ ಅಪ್ಪನ ಗುಡ್ತಾಳು, ಒಳ್ಳೆ ಕೆಲಸನೇ ಮಾಡಳಕಲ್ಲ. ನಿಮ್ಮಂತ ನನ್ನ ಮಕ್ಳಿಗೆ ಹಂಗೆ ಕಲ್ಸ್ಬೇಕಂತ ಸುಮ್ಕಿರು. ಅಲ್ಲ ಚಿನ್ನದಂತ ಹುಡುಗಿಯ ಮದುವೆ ಮಾಡಕ್ಕೆ ಅಂದ್ಬಿಟ್ಟು ನಾನು ನೋಡ್ನಲ್ಲ, ಮದುವೆ ಆಗಿದ್ರೆ ಇವೆಲ್ಲ ಬೇಕಾಗಿತ್ತಾ? ಇವತ್ತು ಎಷ್ಟು ಚೆನ್ನಾಗಿದ್ದಾಳು ನನ್ನ ಸೊಸೆ ಅರುಣ್, ನನ್ನ ಸೊಸೆ ಎಷ್ಟು ಚೆನ್ನಾಗಿದಾರಲ್ಲ ಅಂತ ಏನು ಮದುವೆ ಅದೃಷ್ಟ ಬೇಕಾಗಿತ್ತಲ್ಲ ನನ್ನ ಮಗ ನಿನಗೆ. ಲೋಪರ್ ನನ್ನ ಮಗನೇ, ಕಿತ್ತೋದು ನನ್ನ ಮಗನೇ, ಎಲ್ಲ ಕಳ್ಕೊ ಬಂದು ನಿಂತಿದ್ಯಾ? ಅವ್ವ ಅಪ್ಪ ಅನ್ನೋದನ್ನೂ ನಿನ್ ಕಾಂದನಿಯ ಅದೇ ಒಡವೆ ಬೇಕು, ಇದೇ ಒಡವೆ ಬೇಕು, ಅಷ್ಟೇ ಬೇಕು, ಇಷ್ಟೇ ಬೇಕು ಅಂದ್ಬಿಟ್ಟು ಹೇಳ್ಬಿಟ್ಟು ಮಾಡ್ಕೊಂಡೆ ನೀನು ಮಾಡ ಮಾಡಿಸ್ಕೊಂಡೆ ದುಡ್ಡು ನೀನು ಒಡವೆ. ಹಾಂ, ಎಷ್ಟು ಕೊಟ್ಟು ಮಡಗಿದೆ ನೀನು? ಯಾವಾಗಿಂದ ಮುಂದೆ ಕೊಟ್ಟು ಮಡಗಿದೆ ನೀನು ಒಡವೆ ನನಗೆ? ಹಾಂ, ಸಂಪಾದನೆ ಮಾಡ್ಕೊಟ್ಟಿದ್ರಲ್ಲ ನೀವು. ಅಯ್ಯೋ ಹೋಲಿ ಬಿಡು, ನಮ್ಮ ಮಕ್ಕಳು ಅಲ್ವಾ ಹಾಕೊಂಡು ಸೋಕಿ ಮಾಡಲಿ ಅಂದ್ಬಿಟ್ಟು ನಾನು ನೀನು ಕೇಳಿ ಕೇಳ್ದು ಕೇಳಿ ಕೇಳ್ದು ಎಲ್ಲ ಮಾಡಿಸ್ಕೊಟ್ನಲ್ಲ, ಮಾಡಿಸ್ಕೊಟ್ಟಿದ್ದು ಏನು ನೀನು ಕೊಟ್ಟಿದ್ದು ಬಹುಮಾನ ಎಲ್ಲ ಕೊಟ್ಟಿದ್ದು ನೀನು? ಲೋಪರ್ ನನ್ನ ಮಗನೇ, ಯಾವ ಮಕ ಹೊತ್ಕೊ ಬಂದು ನಿಂತಿದ್ದೀ ನೀನು? ಹೋಗಿ ಕಡ್ದು ಮನೆದಾಚೆಗೆ.
ಹೋಯ್ತೀನಮ್ಮ, ಹೋಯ್ತೀನಿ ಅಪ್ಪ, ಹೋಯ್ತೀನಿ. ಇನ್ನು ಯಾವತ್ತೂ ಬರ್ದ ಉದ್ದೇಶಕ್ಕೆ ಯಾವತ್ತೂ ಯಾವತ್ತೂ ವಾಪಸ್ ಬರ್ದಂಥ ಒಂದು ಪ್ರಪಂಚಕ್ಕೆ ಹೊಂಟೋಗ್ತೀನಿ. ನಾನಿರಲ್ಲ, ನಾನು ನಾನು ನಿಜವಾಗ್ಲೂ ಸಾಯಬೇಕು ಅಂತಲೇ ತೀರ್ಮಾನ ಮಾಡ್ಕೊಂಡಿದ್ದೀನಿ. ಕೊನೆಯದಾಗಿ ನಿಮ್ಮ ನೋಡಿಬಿಟ್ಟು ಸಾರಿ ಕೇಳ್ಕೊಂಡು ಹೊಂಟೋಗೋಣ ಅಂತ ಬಂದೆ.
ಆ ಸಾರಿ ಪೂರಿಲ್ಲ, ಯಾವ ಸಾರಿ ಪೂರಿ? ಸಾಯ್ಬೇಕಾ ನೀನು? ಥೂ, ಬಣ್ಣನ ಮಕ್ಳು ಮಾತಾಡೋದಕ್ಕೆಲ್ಲ ಸಾವನ್ ಸುದ್ದಿಯಾ? ಸಾಯ್ಬೇಕು, ಆತ್ಮಹತ್ಯೆ ಮಾಡ್ಕೋಬೇಕು ಅಂತಾರಲ್ಲ ಅವರು ಬಂಡ್ರು. ನಿಮ್ಮಂಥ ಬಣ್ಣನ ಮಕ್ಕಳು ಯಾಕೆ ಓದಿಸಿಲ್ವಾ? ವಿದ್ಯಾವಂತ ಆಗಿಲ್ವಾ ನೀನು? ಬುದ್ಧಿವಂತ ಆಗಿಲ್ವಾ? ಏನು ಇಲ್ವಾ ನಿನಗೆ? ಹಿಂದು ಮುಂದೆ ಯಾರು ಇಲ್ವಲ್ಲ? ಯಾವಳ ಓದೋಳು ಓಡೋದೊಳಗೋಸ್ಕರ ನೀನು ಸಾಯ್ತೀನಿ ಅಂದರೆ ಎತ್ತ ತಂದೆ ತಾಯಿ ಗತಿ ಏನು? ಜೊತೆ ತಣ್ಣ ತಂದಿರ ಗತಿ ಏನ್ಲ? ಏನು ಹೇಳು? ನೀನು ಹೇಗೆ ಬೆಂಕಿ ಕಾ ನ್ಯಾಯವಾಗಿ ಬುದ್ಧಿ ಕಲಿ ನೀನು. ಅಲ್ಲ, ಯಾವ ಥರ ಕಲ್ ನನಗೆ ಗೊತ್ತು ಕಲ, ಒಂದಲ್ಲ ಒಂದು ದಿವ್ಸ ನೀನು ಇದೇ ಥರ ಬಂದು ನಿಂತ್ಕತಿ ಅನ್ನೋದನ್ನ ನಾನು ಯಾವತ್ತೋ ಗೊತ್ತಿತ್ತು ನನಗೆ. ನೀನು ಪುರಂಗ ಹತ್ತುತ್ತೀಯ, ನೀನು ಬಾಳ್ತೀಯ ಬದುಕ್ತೀಯ ಅಂತ ಅನ್ಕೊಬಿಟ್ಟಿದ್ದೆ ನಾನು. ಯಾವುದೇ ಕಾರಣಕ್ಕೂ ಇಲ್ಲ. ನೋಡ್ರೆ ಗೊತ್ತಾಕು ನೀನು ಮುಸುಡಿಯ, ನೀನು ಹೆಡ್ತಿ ಬಾಳ್ಸೋನು ಕುಲ್ವ ನಿಂದು. ಲೋಪ ನನ್ನ ಮಗನೇ ಹೋಗು.
ಸರಿ ಅಮ್ಮ, ಆಯಿತು. ಅಪ್ಪ ಅಮ್ಮ, ನಾನು ಹೊರಡ್ತೀನಿ. ಕೊನೆಯದಾಗಿ ನಿಮ್ಮ ಮುಖ ನೋಡಬೇಕಾಗಿತ್ತು. ಅರುಣ ಇಲ್ವಾ? ಅರುಣ ಕರೀರಿ, ಅವನು ನೋಡ್ಕೊಂಡು ಹೋಗ್ತೀನಿ.
ಅವನು ಮನೇಲಿಲ್ಲ ಕತೆ, ಹೋಗು ನೀನು ಬಾಯಿ ಮುಚ್ಕೊಂಡು.
ಅಲ್ಲ, ಎಷ್ಟು ಕೆಟ್ಟು ಬಂದ್ರೂ ತಂದೆ ತಾಯಿಯಾಗಿ ಇರುವಂಥ ಒಂದು ಮಾತು ಬರ್ತಾ ಇಲ್ವಲ್ಲಮ್ಮ ನಿಮಗೆ? ಯಾಕಪ್ಪ ನನ್ನ ಕಂಡ್ರೆ ಇಷ್ಟ ಇಲ್ವಾ ನಿಮಗೆ? ನಾನು ಸಾಯಲಿ ಅಂತ ಇಷ್ಟ ಆಗಿದೆ ನಿಮಗೆ?
ಲ ಹೋಗು ಬಾಯಿ ಮುಚ್ಕೊಂಡು ಅಂತ ಹೇಳ್ತಾರದು. ಓಲ ಬಾಯಿ ಮುಚ್ಕೊಂಡು. ನಾ ಜಾಸ್ತಿ ನಾಟಕ ಗಿಟ್ಕ ಆಡಕ್ಕೆ ಬರ್ಬೇಡ ನೀನು. ನೀನು ಸಾಯಲ್ಲ, ನೀನು ಸಾಯಿಸೋನಕಲ್ಲ ಅಂತವನಾಗಿರೋದಕ್ಕೆ ಊರು ಜನಗಳ ಮುಂದ್ಗಡೆ ಎಲ್ಲ ಮಾನ ಮರೋದಿ ಕೊಂಡ್ಬಿಟ್ಟು ಮದುವೆ ದಿವಸ ಓಡೋದನ್ನು ನೀನು. ನಮ್ಮ ಅವ್ವ ಅಪ್ಪನ ಪ್ರೀತಿ ಬೆಲೆ ಇದ್ದಿದ್ರೆ ನೀನು ಹಂಗೆ ಮಾಡ್ತಿದ್ದ ನೀನು ಆ ಕೆಲಸವೇ ಮಾಡ್ತಿದ್ದ ನೀನು? ಹೋಗೈತೆ ಬೆಂಕಿ ಕ ಥೂ. ನಿಮ್ದೊಂದು ಬಾಳ, ನಿಮ್ಮದು ನಿಮ್ದೊಂದು ಬಾಳ. ಲೋಪ ನನ್ನ ಮಕ್ಳ, ಜಾಸ್ತಿ ಮಾತು ಕಿತ್ತಾಡ್ಬೇಡ, ನಿಂತ್ಕೊಳಕ್ಕೆ ಹೋಗೈತಲ್ಲ ನಿನಗೆ. ಮೊದಲು ಕಡಿಲಿಂದ ಸರಿ ಗಿಲ್ಸ್ ಗಿಲ್ಸ್ ಕಳಿಸ್ಬಿಟ್ಟ ನಿನಗೆ ಲೋಪ ನನ್ನ ಮಗನೇ.
ಸರಿಯಮ್ಮ, ಆಯಿತು, ಹೋಗ್ತೀನಿ ಬಿಡು. ಇನ್ಯಾವತ್ತು ನಿಮಗೆ ಮುಖ ತೋರಿಸಲ್ಲ ನಾನು. ಇನ್ಯಾವತ್ತು ನಿಮ್ಮ ಕಣ್ಣು ಮುಂದೆನೂ ಬರಲ್ಲ. ನಿಮ್ಗೆ ಟಾರ್ಚರ್ ಕೊಡಲ್ಲಮ್ಮ ನಾನು, ನಿಮ್ಗೆ ಟಾರ್ಚರ್ ಕೊಡಲ್ಲ ನಾನು.
ಬಲ.
ಹೋಗ್ಲಿ ಬಿಡಿ.
ಲೇ, ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಗಿಟ್ಕೊಂಡು ಸತ್ಕೆ ತೋದನು ಸುಮ್ ಕೂತ್ಕಲೆ ಕರೀಲೆ. ಆಯಿತು, ಮಕ್ಕಳು ತಪ್ಪು ಮಾಡ್ದಾನೆ, ಮರ್ಗಳು ತಪ್ಪು ಮಾಡವಲ್ಲ, ಇದಕ್ಕೆ ಹಿಂಗೆ ಆಡ್ತಿದ್ದೀನಿ ನೀನು?
ಸುಮ್ಮನೆ ಕೂತ್ಕೊಳ್ಳಿ ನೀವು. ಅವ್ನು ಬೇರೆ ಕರೀರಿ ಅವನ್ನ. ಅವ್ನು ಹೇಗೈತೆ ಬೆಂಕಿ ಅವನ್ನ. ಅವ್ನು ಮಾಡಿರೋ ಮಾನ ಮಾನ ಮುರುವುದೇನು ತೆಗೆದ್ಬಿಟ್ಟು ಹೋದ. ಅವನ ಮಗ ಅಂತ ನೆನ್ಸ್ಕೋಬೇಕಾ? ನೆನ್ಸ್ಕೋಬೇಕಾ ಹೇಳು? ನಾನು ಕೇಳ್ದ, ನನ್ನ ಸಾಯ ಪರಿಸ್ಥಿತಿ ಬಂದು ನನ್ನ ಮಗ ಬೇಕು ಅಂತ ಕೇಳ್ದ ಅವನ್ನ. ಅವನಿಂದ ನಂಗೆ ನೆಮ್ಮದಿ ಸಿಕ್ಕಿಲ್ಲ ಕಣ್ಮರಿಯ, ನೋವು ಕೊಟ್ಟಾನ ಅಷ್ಟೇ. ನೋವು ಬಿಟ್ರೆ ನೆಮ್ಮದಿ ಅಂತ ಅವ್ನು ನನ್ನ ಮಗ ಕೊಟ್ಟಿಲ್ಲ ನನಗೆ. ಹೋಲಿ ಬಿಡು, ಎಲ್ಲಾರು ಇರ್ಲಂತೆ ಲೋಪ ನನ್ನ ಮಗ. ಕಟ್ಕೊಂಬಂದ ನೋಡಿ, ಎಂತವಳನ್ನ ಕಟ್ಕೊಂಬಂದಾನೆ ಅಂದ್ಬಿಟ್ಟು. ಅವಳು ನೋಡ್ರು ಗೊತ್ತಾಗ್ತಿಲ್ವಾ ಬಾಳ್ತಾಳೆ ಅವಳು ಬಳಕಿಲ್ಲ ಅಂತ ನಾನು ಅವತ್ತು ಹೇಳಿ ನಿನಗೆ. ಹಿಂಗೆ ಕಟ್ಕೊಂಬಂದಾನಲ್ಲಿ ಇವಳು ಇದ್ದಾಳ ಮರ, ಇವಳು ಪುರಂಗತ್ತಾಳ ಅಂತ. ಲೋಪ ನನ್ನ ಮಗ ಎಂಥ ಮಾನ ಮರೋದಿ ಕಳಿಯೋ ಕೆಲಸ ಮಾಡ್ತಾವೆ ನೋಡು.
ಸರಿ ಆಯಿತು, ಸುಮ್ಮನಿರ್ಲ, ಇನ್ನೇನು ಮಾಡೋಕ್ಕದದು? ಹೋಗ ಆಳ್ಗರೆ ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟನು.
ಸತ್ರ ಸಾಯ್ತ ನಾಕು. ಇಂಥ ನನ್ನ ಮಕ್ಕಳೆಲ್ಲ ಇರೋದಕ್ಕೆ ಹೋದ್ರಾಯ್ತದೆ. ಹೊಟ್ಟೆ ಉರ್ಸ್ಕೊಂಡು ಎತ್ತೋರ್ನ ಹೊಟ್ಟೆ ಉರ್ಸ್ಕೊಂಡು ಸಾರ ಸೋಲ ಮಾಡಿ ಒಡವೆ ವಸ್ತ್ರ ಮಾಡಿಸ್ತು. ಹೆಂಗ್ಸ್ ನಂಗೆ ಅದೇ ಬೇಕು ಇದೇ ಬೇಕು ಅಂದ್ಬಿಟ್ಟು ಮಾಡಿಸ್ಕೊಬಿಟ್ಟು ಇವತ್ತು ನೋಡಿ ಯಾವ ಥರ ಆಯಿತು ಅಂದ್ಬಿಟ್ಟು. ಜೊತೆಗೆ ಬೆಂಕಿ ಕಂದವರು ಸಣ್ಣ ಎತ್ತಿ ಬಾರಿ ಮುನ್ನಾಕಂದವರು ಬಂದಾನೆ. ಇದ್ಯಾವ ಹೊಸ ನಾಟಕ ತಕ ಬಂದಿದ್ದಾನೆ ಯಾರು ಗೊತ್ತು. ಹೋದ್ರೆ ಆಗಿದ್ದು ಹೋಗ್ಲಿ ಸುಮ್ಕಿರು, ಹೋದ್ರೆ ಹೋಯ್ತಾನೆ. ಸೇರಿಸ್ಬಿಡ ಮನೆ ಒಳಗೆ ಬೇಡ ಅದು ಲೋಪ ನನ್ನ ಮಗ. ಎಷ್ಟು ಮಾನ ಮರೋದಿ ಕಳ್ಬಿಟ್ಟು ಹೋದ ನೋಡಿ ಎಲ್ಲರ ಮುಂದ್ಗಡುವೆ. ಎಲ್ಲರ ಮುಂದ್ಗಡೆ ಮಾನ ಮರುವುದನ್ನು ಕಳ್ಬಿಟ್ಟು ಹೋಗ್ಬಿಟ್ಟು ಈಗ ದೊಡ್ಡ ಮನಸ್ಸಿನಾಗ ಬಂದವನೆ, ಏನೂ ಆಗಿಲ್ವೇನೋ ನನಗೆ ಲೋಪ ನನ್ನ ಮಗ.
ಈಗ ಆಗಿದ್ದಾಯ್ತು ಹೋಗಿದ್ದಾಯ್ತು, ಈಗ ಅದನ್ನೇ ಕಟ್ಕೊಂಡು ಕೂತ್ಕೊಳಕ್ಕದ. ಸರಿ ಆಯಿತು, ಸುಮ್ಮನಿರ್ಲ, ಇದಕ್ಕೆ ಗಾಡಿಯೇ.
ಆಡಂಗೂರ ಬುಡಂಗೂರ ಹೋದ್ರೋಯ್ತ ನಾನು ಸುದ್ದಿ ಎತ್ಬಿಡಿ ಸುಮ್ಮನಿರಿ ಈಗ ನೀವು.
ಸರಿ ಬಿಡವ, ಆಯಿತು. ಎಲ್ಲೋಗಿದಪ್ಪ?
ಅಪ್ಪ, ಸ್ವಲ್ಪ ಕೆಲಸ ಇತ್ತು, ಹೊರಗಡೆ ಹೋಗಿದ್ದು.
ಅವಳೆಲ್ಲ
ಅವಳ ಊರಿಗೆ ಕರ್ಕೊಂಡೋಗಿ ಬಿಟ್ಬಿಟ್ಟು ಬಂದೆ. ಅವರಮ್ಮ ಏನೋ ನೋಡಬೇಕು ಅಂತಿದ್ರಂತೆ.
ಅದೇನು ಹೇಳಲ್ವಲ್ಲಪ್ಪ?
ಸಂಜೆ ಗಂಟೆ ಇರ್ತೀನಿ, ಬಂದು ವಾಪಸ್ ಕರ್ಕೊಂಡೋಗಿ ಅಂತ ಹೇಳಿದಾಳೆ. ನಿನ್ಗೆ ಅಡುಗೆ ಎಲ್ಲ ಮಾಡ್ಕೊಡ್ಬೇಕಲ್ಲ, ಅದಕ್ಕೋಸ್ಕರ. ಯಾಕಮ್ಮ ಒಂಥರ ಇದ್ದೀರಾ ಅಪ್ಪ? ಯಾಕಪ್ಪ ಏನಾಯ್ತು?
ಓ, ಏನಾಗಿಲ್ಲ ಕಣಪ್ಪ. ಬಂದಿದ್ದಕ್ಕಲ್ಲ ನಿಮ್ಮ ಅಣ್ಣ ಬಡಿಯದ.
ಹಾಂ, ಬಂದಿದ್ನಾ? ಯಾಕೆ?
ಅದೇನೋ ಕಟ್ಕೊ ಬಂದಿದ್ನಲ್ಲ, ಅವಳು ಬಿಟ್ಟು ಹೋದ್ಲಂತೆ. ಅದಕ್ಕೆ ಬಂದಿದ್ದ, ನೋಡ್ಕೊಂಡು ಹೋಗದ ಕೊನೆದಾಗಿ. ಈ ಜೀವ ಮಡಿಕೊಂಡಿರೋದೇ ಬೇಡ, ಹಂಗೆ ಹಿಂಗೆ ಅನ್ಕೊಂಡು.
ಅಲ್ಲಪ್ಪ, ಎಲ್ಲೋದೆ ಇವಾಗ? ಇರ್ಸ್ಕೋಬೇಕಲ್ವ ಮನೇಲಿ?
ಏನು ಮಾಡಕ್ಕೆ ಇಸ್ಕೊಂಡು ಅವನ್ನ ಸುಮ್ ಕುತ್ಕಲ್ಲ ಓಲಿ. ಅವತ್ತು ಹೋದನ್ ಗೊತ್ತಿತ್ತಿಲ್ವಾ, ಇವತ್ತು ಎಲ್ಲಿ ಹೋಗ್ಬೇಕು ಬಿಡ್ಬೇಕು ಅಂತ. ಎಲ್ಲರೇ ಓಲಿ ಸುಮ್ಕಿರು, ಹೋಗಿ ಹಾಳು ಬಿದ್ದು ಹೋಗ್ಲಿ.
ಅಲ್ಲಮ್ಮ, ಇವತ್ತು ಕಷ್ಟದಲ್ಲಿದ್ದಾನೆ ಬಿಟ್ಟು ನಾವು ಕೈ ಬಿಟ್ಬಿಟ್ರೆ ಎಲ್ಲರೂ ಇದೇ ಥರ ಆದರೂ ಅಂದ್ಬಿಟ್ಟು ಏನು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರೆ ಏನು ಮಾಡೋದು? ಏನಮ್ಮ ನಿಂಗೆ ಸ್ವಲ್ಪ ಗೊತ್ತಾಗಲ್ವ ನಿನಗೆ?
ನಾನು ಅದನ್ನೇ ಕಲ ಮಗ ಹೇಳ್ತಾ ಇರೋದು, ಇವಳು ಹೇಳಿದ ಮತ್ತೆ ಕೇಳ್ತಾ ಇಲ್ಲ. ನೋಡಪ್ಪ, ಅತ್ತಾಗ ಹೋದ ಅತ್ತಾಗ ಹೋದ ನೋಡು. ಏನಾರು ಹಿಂಗೆ ಆಯ್ತಲ್ಲ ಅಂದ್ಬಿಟ್ಟು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರೆ ಆಮೇಲೆ ಸತ್ ಮೇಲೆ ಜೀವ ತಗೆ ತರಕಾದತ್ತಪ್ಪ. ಕಳ್ಕೊಂಡ್ಮೇಲೆ ಬಾಯ್ ಬಡ್ಕೊಂಡು ತಾನು ಬಂದದ ನೋಡು, ಅಷ್ಟು ಅಷ್ಟು ದೂರ ಹೋಗ್ಬಿಟ್ಟು.
ಕರೆದ್ರು ಮುಂಡೆ ಮಗ ಲೋಪರ್ ನನ್ನ ಮಗನಿಂದ ನಮ್ಗೆ ನೆಮ್ಮದಿಲ್ದಂಗೆ ಆಯ್ತಲ್ಲ. ನಮ್ಮ ಮನೆ ಹಾಳು ಮಾಡಿ ಗುಡ್ಸಿ ಗುಂಡಂತರ ಮಾಡ್ಬಿಟ್ನಲ್ಲ ಲೋಪರ್ ನನ್ನ ಮಗ. ನನ್ನ ಎಗತೆಗೆ ಬೆಂಕಿಕ ನಮ್ಮನ್ನ ಯಾವ ಥರದಲ್ಲಿ ಹೊಟ್ಟೆ ಉರ್ಸನ್ ಮರೆಯ ಇವನು, ಯಾವ ಥರದಲ್ಲಿ ಹೊಟ್ಟೆ ಉರ್ಸನ್ ಇವನು, ಇವನು ಭಾಳ ಬೆಂಕಿಕ ಇವನ. ನಮ್ಮನ್ನ ಹೊಟ್ಟೆ ಉರ್ಸಿ ಹೊಟ್ಟೆ ಉರ್ಸಿ ಬರ್ಬಾರ್ನೆ ಬತ್ತಕ್ಕಂತ ಹಾಕೋ ತಂದು ಮಡಿಕೊಂಡವನು ಲೋಪರ್ ನನ್ನ ಮಗ.
ಸರಿಯಮ್ಮ, ಆಯಿತು, ನೋಡ್ತೀನಿ ಇರು.
ಸುಮ್ಮನಿರ್ಲೆ ಲೇ, ಮತ್ತೆ ಬಂದ್ರೂ ಏನು ಮಾತಾಡಕ್ಕೆ ಹೋಗ್ಬೇಡ. ಅದು ಯಾಕೆ ಬೇಕು ಸುಮ್ಮನೆ ಮಾತಾಡಿ ನಿಷ್ಠೂರ ಮಾಡ್ಕೊಳ್ಳೋದು ಯಾಕೆ? ಸುಮ್ಮನಿರೋತ್ತಾಗೆ. ಈಗ ಹೋಗಿದ್ದೆಲ್ಲ ಬರೋಕಿಲ್ಲ, ಎಷ್ಟು ಯತ್ನೆ ಮಾಡಿದ್ರು ಅಷ್ಟೇ. ತಲೆಗೆಡ್ಸ್ಕೊಬೇಡ್ದು, ಸುಮ್ಮನಿರು, ತಲೆಗೆಡ್ಸ್ಕೊಬೇಡ, ಎಲ್ಲ ಸರಿ ಆಯ್ತದೆ. ಸುಮ್ಮನಿರೋತ್ತಾಗೆ.
ಏನಾರು ಮಾಡ್ಕೊಳ್ಳಿ ಹೋಗಪ್ಪ, ನಮಗೆಲ್ಲ ನೆಮ್ಮದಿ ಕೊಟ್ಟರು. ಲೋಪ ನನ್ನ ಮಗನಿಂದ ಅರ್ಧ ನೆಮ್ಮದಿ ಇಲ್ದಂಗೆ ಆಯ್ತು ನಮಗೆ. ಹೋಗು, ಏನಾರು ಮಾಡ್ಕೊಂಡು ಹಾಳು ಬಿದ್ದೋಗ್ಲಿ, ನಾನು ಏನು ಮಾತಾಡಕ್ಕಿಲ್ಲ. ನಾನು ಕೊಟ್ಟು ಮಾತು ತರಕ್ಕೆ ಬಂದ್ರು ಮಾತ್ರ ಸರಿಯಾಗಿ ಇಳಿಸ್ತೀನಿ ಅಷ್ಟೇ, ನಾನಂತೂ ಅವ್ನು ಕೊಟ್ಟು ಮಾತಾಡಕ್ಕಿಲ್ಲ.
ಸರಿ ಆಯಿತು, ಬಂದರು ಏನು ಮಾತಾಡಬೇಡ ನೀನು, ಸುಮ್ಮನಿರು ಆಯಿತು.
ಮಾತಾಡಕ್ಕಿಲ್ಲ ಬಿಡಪ್ಪ, ಏನು ಮಾತಾಡಿ ಇನ್ನೇನು ಬತ್ತಿತ್ತು, ಏನು ಮಾತಾಡಕ್ಕಿಲ್ಲ ಕತೆ ನಾನು. ಮಾತಾಡಿ ಪ್ರಯತ್ನಕ್ಕಿದ್ರೆ ಮಾತಾಡ್ಬೋದು, ಉಪಯೋಗ ಇಲ್ದೋದಕ್ಕೆ ಏನು ಮಾತಾಡೋದು? ಇಂಥ ಮಕ್ಕಳನ್ನೆಲ್ಲ ಎತ್ಕೊಬಿಟ್ಟು ಕೊಡಬೇಕಾಗದೆ ವನವಾಸ ನಾವು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.